ವಿಷಯಗಳನ್ನು ಪಡ್ಕೊಂಡು ಜನರ ಮನಸ್ಸನ್ನು ಗೆಲ್ಲುವಂತಹ ಕೆಲಸಗಳು ಪ್ರಸ್ತುತ ಪರಿಸ್ಥಿತಿಯಲ್ಲಿ ಈ ಸಮಾಜದಲ್ಲಿ ನಡೀತಿರುವುದು ನಿಮಗೆಲ್ಲ ಗೊತ್ತಿದೆ. ಯಾವ ರೀತಿ ಪಡ್ಕೊಳ್ತಾ ಇದ್ದಾರೆ, ಯಾವ ರೀತಿ ಆಗ್ತಾ ಇದೆ. ನಾವು ಎಷ್ಟೇ ಕಾಮಗಾರಿಗಳನ್ನು ಮಾಡಲಿ, ಎಷ್ಟೇ ಅನುದಾನಗಳು ಮಾಡಲಿ, ಎಷ್ಟೇ ಯೋಜನೆಗಳನ್ನು ಕೊಡಲಿ, ನಮಗೆ ತಳಮಟ್ಟಕ್ಕೆ ಮುಟ್ಟಲಿಕ್ಕೆ ಆಗ್ತಾ ಇಲ್ಲ. ಜನರ ಪ್ರೀತಿ ವಿಶ್ವಾಸಗಳನ್ನು ಪಡ್ಕೊಳ್ಳಿಕ್ಕೆ ನಮ್ಮ ಕೈಯಿಂದ ನಾವು ಅನಿಸಿಕೆ, ನಮ್ಮ ಬಯಕೆ, ಆಸೆ, ಆಕಾಂಕ್ಷೆಗಳು ಅಷ್ಟರ ಮಟ್ಟಿಗೆ ನಾವು ಅದನ್ನು ಪಡ್ಕೊಳ್ಳುವಲ್ಲಿ ಹಿಂದೆ ಬಿದ್ದಿದ್ದೀವಿ ಅಂತ ನಾವು ಹೇಳ್ತೀವಿ. ಯಾಕೆ ನಮ್ಮ 5 ಗ್ಯಾರಂಟಿಗಳಿದೆ, ಯಾರಾದರೂ ಕೊಟ್ಟಿದ್ದಾರಾ ಇಂಥ ಗ್ಯಾರಂಟಿಗಳನ್ನು? ನಾವೇ ಅದನ್ನು ಲೈಟಾಗಿ ತಗೊಳ್ತೇವೆ. ಗ್ಯಾರಂಟಿ ಕೊಟ್ಟಾಗ ನಾವೇ ಗ್ಯಾರಂಟಿ ಕೊಟ್ಟು ಎಲ್ಲ ಅನುದಾನಗಳು ಬರುವುದಿಲ್ಲ ಅಂತ ನಾವೇ ಹೇಳ್ತೇವೆ. ಅನುದಾನಗಳು ಬಂದರೆ ಅವರ ಭಾಗಕ್ಕೆ ಕೊಟ್ಟಿದ್ದು ಇವರ ಭಾಗಕ್ಕೆ ಕೊಡಲಿಲ್ಲ ಅಂತ ನಾವೇ ಹೇಳ್ತೇವೆ. ಸರ್ಕಾರದ ಯೋಜನೆಗಳು ಬೇಕಾದಷ್ಟು ಬಂದಿದ್ದಾವೆ. ಇವತ್ತಿನವರೆಗೆ ನೀವು ಸುಮಾರು 20-25 ವರ್ಷದ ಬಜೆಟ್ಗಳನ್ನು ನೋಡಿ, 20-25 ವರ್ಷದ ಅನುದಾನಗಳನ್ನು ನೋಡಿ, ಈ ಹಿಂದಿನ ಸರ್ಕಾರ ಮಾಡಿದಂಥ, ಈ ಸರ್ಕಾರ ಮಾಡಿದಂಥ ಕೆಲಸಗಳನ್ನು ಒಮ್ಮೆ ತುಲನೆ ಮಾಡಿ ನೋಡಿ. ನಾವು 2 ವರ್ಷದಲ್ಲಿ ಮಾಡಿದಂಥ ಕೆಲಸ ಇವರು 10-15 ವರ್ಷದಲ್ಲೂ ಕೂಡ ಮಾಡಲಿಲ್ಲ, ಯಾವುದು ಮಾಡಲಿಲ್ಲ. ಆಯಿತು, ನೀವು ಹಿಂದಿನ 5 ವರ್ಷದಲ್ಲಿ ಅವರು ಮಾಡಿರುವಂಥ, ನೀವು ನಿಮಗೆ ಪ್ರಶ್ನೆ ಮಾಡಿಕೊಳ್ಳಿ, ಒಂದು ಕೆಲಸ ಬೆಂಚ್ ಮಾರ್ಕ್ ಇರುವಂಥ ಕೆಲಸವನ್ನು ನೀವು ಹೇಳಿ, ಒಂದೇ ಒಂದು ಕೆಲಸ, ಒಂದೇ ಒಂದು ಕೆಲಸವನ್ನು ಹೇಳಿ. ಇವತ್ತು ಶ್ರೀನಿವಾಸ್ ಮಲ್ಯ ಅವರ ಪುತ್ಥಳಿಯನ್ನು ಇಟ್ಟು ನಾವು ಪೂಜೆ ಮಾಡ್ತೇವೆ. ಶ್ರೀನಿವಾಸ್ ಮಲ್ಯ ಅವರನ್ನು ಮನೆಯಿಂದ ತಗೊಂಡು ಬಂದು ಅಲ್ಲಿ ಪೋರ್ಟನ್ನು ನಿರ್ಮಾಣ ಮಾಡಿದ್ರೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು ಆಯಿತು, ನಮ್ಮ ರೈಲ್ವೆ ಲೈನು, ಕೊಂಕಣ್ ರೈಲ್ವೆ ಆಯಿತು. ಇದೆಲ್ಲ ಅವಕಾಶ ಸಿಗುವಾಗ ಮಾಡುವಂಥ ಒಂದೊಂದು ಕೆಲಸಗಳು. ಅದನ್ನು ಸರ್ಕಾರದಿಂದ ಯಾವುದೇ ಯೋಜನೆಗಳು ಖಂಡಿತ ಕಡಿಮೆ ಆಗಲಿಲ್ಲ. ಪುತ್ತೂರಿನ ಅಭಿವೃದ್ಧಿಗೆ ಅನುದಾನಗಳು ಯಾವತ್ತೂ ಕಡಿಮೆ ಆಗಲಿಲ್ಲ. ಬೇಕಾದಷ್ಟು ಹಣ ಪ್ರತಿಯೊಬ್ಬರಿಗೆ ಗೃಹಲಕ್ಷ್ಮಿಯಲ್ಲಿ 2-2 ಸಾವಿರ ರೂಪಾಯಿ ಅವರ ಮನೆಗೆ ಸಿಗುವಂಥ ಕೆಲಸ ಆಗಿದೆ. ಕರೆಂಟ್ ಬಿಲ್ಲು ಫ್ರೀ, ಬಾಕಿದೆಲ್ಲ ಇದೆ, ಅದನ್ನು ನಿಮಗೆಲ್ಲ ಗೊತ್ತಿದೆ. ಇದೆಲ್ಲ ಆಗಿದೆ. ಅದು ಜನ ಯಾಕೆ ನಮ್ಮನ್ನು ಸ್ವೀಕಾರ ಮಾಡ್ತಾ ಇಲ್ಲ? ಒಂದು ಪ್ರಶ್ನೆಗೆ ನೀವು ಉತ್ತರ ಕೊಡಿ. ಜನ ನಾವು ಏನು ಕಡಿಮೆ ಮಾಡಿದ್ದೇವೆ? ನಾವು ಯಾರಿಗಾದ್ರೂ ಅನ್ಯಾಯ ಮಾಡಿದ್ದೀವಾ? ದೇವಸ್ಥಾನಗಳಿಗೆ ಧರ್ಮದ ಬಗ್ಗೆ ನಾವು ಬೇರೆ ಹಿಂದೂ ಧರ್ಮ, ಮುಸ್ಲಿಂ ಧರ್ಮದ ಯಾವುದಾದ್ರೂ ಧರ್ಮ ಕೇಂದ್ರಗಳಿಗೆ ನಾವೇನು ಅನುದಾನ ಕಡಿಮೆ ಆಗಿದೆಯಾ ಹೇಳಿ. ಹಾಗಾದ್ರೆ ನಿಮಗೆ ನೀವು ಪ್ರಶ್ನೆ ಮಾಡಿ, ಜನ ಯಾಕೆ ನಮ್ಮನ್ನು ಸ್ವೀಕಾರ ಮಾಡ್ತಾ ಇಲ್ಲ? ಏನು ಕೆಲಸ ಮಾಡಿಲ್ಲ, ಏನು ಮಾಡದೆ ಬರೀ ಮಾತುಗಾರಿಕೆಯಲ್ಲಿ ಜನರ ವಿಶ್ವಾಸವನ್ನು ಗೆಲ್ತಾರೆ ಅಂತ ಹೇಳಿದ್ರೆ, ನಾವು ಇಷ್ಟೆಲ್ಲ ಕೆಲಸ ಮಾಡಿ, ಇಷ್ಟು ಯೋಜನೆಗಳನ್ನು ಕೊಟ್ಟು, ಅನುದಾನಗಳನ್ನು ಕೊಟ್ಟು, ಶ್ರಮಪಟ್ಟು, ಹಾಗಾದರೆ ನಮ್ಮಲ್ಲಿ ಎಲ್ಲೋ ಒಂದು ತೊಂದರೆ ಇದೆ ಅಂತ ನಮಗೆ ಗೊತ್ತಿದೆ, ನಮಗೆ ನಾವು ಕಲ್ತ್ಕೊಳ್ಬೇಕಿದೆ. ಅದಕ್ಕಾಗಿ ನಾವು ಈ ಕಾರ್ಯಾಗಾರವನ್ನು ಮಾಡಿರುವಂಥದ್ದು.
ಅದಕ್ಕಾಗಿ ನಾವು ನಮ್ಮ ತಪ್ಪನ್ನು ನಾವು ಹೇಗೆ ಸರಿಪಡಿಸ್ಬೋದು, ನಾವು ಈ ತಪ್ಪಿಂದ ಹೇಗೆ ಹೊರಗೆ ಬರ್ಬೋದು. ಚುನಾವಣೆ 6 ತಿಂಗಳು ಮೊದಲು ನಾವು ಏನೇ ಯೋಜನೆಗಳನ್ನು ಮಾಡಿದರೂ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಚುನಾವಣೆಗೆ 2-3 ವರ್ಷ ಮೊದಲು ಇರುವಾಗ ನಾವು ತಯಾರಿ ಮಾಡಿಕೊಂಡು ನಮ್ಮ ವ್ಯತ್ಯಾಸಗಳು, ನಮ್ಮ ಬದಲಾವಣೆಗಳು, ನಮ್ಮ ಕೆಲಸದ ರೀತಿ ನೀತಿಗಳನ್ನು ನಾವು ಸರಿಪಡಿಸಿಕೊಂಡ್ರೆ ಬಹುಶಃ ಜನ ಕೂಡ ನಮ್ಮನ್ನು ಸ್ವೀಕಾರ ಮಾಡುವಂಥ ದಿನಗಳು ಇನ್ನು ಮುಂದೆ ಬರುವಂಥದ್ದಾಗ್ತದೆ. ಅದಕ್ಕೆ ಏನಾಗಬೇಕು? We have to educate our people. ನೀವು you have to educate your people. ನಿಮಗೆಲ್ಲ ಎಜುಕೇಷನ್ ಅಂದರೆ ವಿದ್ಯಾಭ್ಯಾಸ ಅಲ್ಲ, education in the sense party ಬಗ್ಗೆ, ಪಾರ್ಟಿ ಅನುದಾನಗಳ ಬಗ್ಗೆ ನೀವೆಲ್ಲ ಗೊತ್ತಿದ್ದವರು. ನೀವು ನಿಮ್ಮ ಬೂತಿನವರಿಗೆ ಹೇಳಬೇಕು. ಅವನು ಏನೋ ಮಾಡ್ತಾನೆ, ನಾನು ಮಾಡೋದನ್ನು ಕೇಳುವುದಿಲ್ಲ, ಅವನು ಹೇಗೋ ಮಾಡ್ಕೊಂಡು ಹೋಗ್ತಾರೆ, ಅವರು ನನ್ನನ್ನು ಗಣನೆಗೆ ತಗೊಳ್ಳೋದಿಲ್ಲ, ನನಗೆ ಅಲ್ಲಿ ಪೋಸ್ಟಿಂಗ್ ಸಿಗಲಿಲ್ಲ, ನನಗೆ ಇದರಲ್ಲಿ ಪೋಸ್ಟಿಂಗ್ ಸಿಗಲಿಲ್ಲ. ನೋಡಿ, ಎಲ್ಲರನ್ನು ಯಾರಿಗೂ ಸಮಾಧಾನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಾನು ಹೇಳ್ತೇನೆ, ಖಂಡಿತ ಈ 5 ಬೆರಳುಗಳು ಸರಿಯಾಗಿಲ್ಲ, ಒಂದು ಉದ್ದ, ಒಂದು ಗಿಡ್ಡ ಎಲ್ಲ ಇದು. ಅವಕಾಶಗಳು ಬರ್ತದೆ, ಇಂದಲ್ಲ ನಾಳೆ ಅವಕಾಶಗಳು ಬರ್ತದೆ. ಒಂದು ಪಕ್ಷ ಇದ್ದದ್ರಿಂದ ನಮ್ಮನ್ನು ನಾವು ಗುರುತಿಸಿಕೊಳ್ಳುವಂಥ ಕೆಲಸಗಳಾಗಿದೆ. ಇವತ್ತು ಪಕ್ಷ ಇಲ್ಲ ಅಂತ ಇದ್ದಾರೆ. ಇಲ್ಲಿ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಅಧಿಕಾರದಲ್ಲಿ ಇಲ್ಲ ಅಂತ ಆದರೆ ನಾವು ಇವತ್ತು ಯಾರ ಹತ್ರ ಎದುರು ಹೋಗಿ ಮಾತಾಡಲಿಕ್ಕಿದೆಯಾ? ನಮ್ಮ ಭಾಗದ ರಸ್ತೆ ಮಾಡಿಕೊಳ್ಳಿಕ್ಕಿದೆಯಾ? ನಮ್ಮದ ಒಂದು ಕಾರ್ಯಕ್ರಮದಲ್ಲಿ ಹೋಗಿ ನಿಂತುಕೊಂಡು ಮಾತಾಡಿಕೊಂಡು ಶಾಲ್ ಹಾಕ್ಕೊಳ್ಳಿಕ್ಕಂಥ ವ್ಯವಸ್ಥೆಗಳಿದೆಯಾ? ಅಲ್ಲ, ಒಬ್ಬ ತಹಸೀಲ್ದಾರ್, ಒಬ್ಬ ಸರ್ಕಾರಿ ಅಧಿಕಾರಿ, ಒಬ್ಬ ಯಾವುದೇ ಅಧಿಕಾರಿ ಇದೆ, ಅವರ ಹತ್ರ ಮಾತಾಡುವಂಥ ಯೋಗ್ಯತೆ ನಮಗೇನಾದರೂ ಸಿಕ್ಕಿದೆ ಅಂತ ಹೇಳಿದರೆ, ನಮ್ಮ ಪಕ್ಷ ಇವತ್ತು ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಅಧಿಕಾರದಲ್ಲಿದೆ, ನಾವು ಅದರಲ್ಲಿ ಕಾರ್ಯಕರ್ತರು, ಅದರಿಂದ ನಮಗೆ ಹಾಗೆ ಸಿಕ್ಕಿದೆ. ಎಲ್ಲರೂ ಶಾಸಕರಾಗಲಿಕ್ಕೆ ಸಾಧ್ಯ ಇಲ್ಲ ಸ್ವಾಮಿ. ನನ್ನಿಂದ ಎಷ್ಟೋ ಒಳ್ಳೆ ಕಲ್ತವರು ನೀವೆದುರು ಕೂತವರು ಇರ್ಬೋದು. ಎಲ್ಲರೂ MP ಆಗಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲೋ ಯಾರು ಎಲ್ಲರೂ ಮಿನಿಸ್ಟ್ರು ಆಗಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲರೂ ಈ ದೇಶದ ಪ್ರಧಾನಮಂತ್ರಿ ಮುಖ್ಯಮಂತ್ರಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಯೋಗ ಮತ್ತು ಭಾಗ್ಯ ಅಂತ ಹೇಳ್ತಾರೆ. ಎಷ್ಟೋ ಜನ ಒಳ್ಳೊಳ್ಳೆ ಕಲ್ತವರು, ಸಿದ್ದರಾಮಯ್ಯ ಅವರಿಂದ 4 ಪಟ್ಟು ಕಲ್ತವರು, ವಿಜ್ಞಾನಿಗಳು, ಅವರು ಇವರು ಈ ದೇಶದಲ್ಲಿದ್ದಾರೆ, ಈ ರಾಜ್ಯದಲ್ಲಿದ್ದಾರೆ. ಆದರೆ ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾರೆ. ಅದು ಯೋಗ ಭಾಗ್ಯ ಅಂತಾರೆ. ಆ ಯೋಗ ಭಾಗ್ಯಗಳು ಕೂಡಿ ಬಂದಾಗ, ಆ ಜನರ ಸಹಕಾರ ಸೇರಿದಾಗ ಅದು ಕೂಡಿ ಬರುವಂಥ ಕೆಲಸಗಳಾಗ್ತದೆ. ನಾವು ಏನು ಬೇಕು, ಇದು ನಮ್ಮ ಪ್ರಶ್ನೆಗಳಿಗೆ ಉತ್ತರ ತಾವು ಹುಡುಕಬೇಕಾಗ್ತದೆ. ನಾವು ತಳಮಟ್ಟದಲ್ಲಿ ಕೆಲಸ ಮಾಡೋದರಲ್ಲಿ ಹಿಂದೆ ಬಿದ್ದಿದ್ದೇವೆ. ಯಾಕೆ ಹಿಂದೆ ಬಿದ್ದಿದ್ದೇವೆ? ನಾವು ಈ 2 ವರ್ಷದಲ್ಲಿ ನಾನು ಸರ್ವೆ ಮಾಡಿದಂಥ ರೀತಿಯಲ್ಲಿ ನಾವು ತಳಮಟ್ಟಕ್ಕೆ ಹೋಗೋದ್ರಲ್ಲಿ ನಾವು ಹಿಂದೆ ಬಿದ್ದಿದ್ವಿ. ಯಾಕೆ ಹಿಂದೆ ಬಿದ್ದಿದ್ವಿ? ಲ್ಯಾಕ್ ಆಫ್ ಎಜುಕೇಷನ್. ಅಂದರೆ ಡಿಗ್ರಿ ಮಾಡಿಲ್ಲ ಅಂತ ನಾನು ಹೇಳುವುದಲ್ಲ. ಲ್ಯಾಕ್ ಆಫ್ ಎಜುಕೇಷನ್, ಅವ್ರಿಗೆ ಪಾರ್ಟಿ ಬಗ್ಗೆ ಮಾಹಿತಿಗಳಿಲ್ಲ, ಅವರು ಮಾತಾಡುವ ರೀತಿ ನೀತಿಗಳಿಲ್ಲ, ಅವರ ವ್ಯವಸ್ಥೆಗಳು ಸರಿಯಿಲ್ಲ. ನೋಡಿ, ನಾನು ಹೇಳ್ತೀನಿ, ಒಬ್ಬನ ಡ್ರೆಸ್ ಕೋಡ್ ಕೂಡ ಒಬ್ಬನ ಯೋಗ್ಯತೆಗೆ, ಒಬ್ಬನ ಗೌರವಕ್ಕೆ ಅದು ಗೌರವ ಕೊಡುವಂಥ ಕೆಲಸವನ್ನು ಮಾಡ್ತದೆ. ಒಂದು ಒಳ್ಳೆಯ ಡ್ರೆಸ್ ಮಾಡಿ ನೀವು ಹೋಗಿ ಅಂತೆ, ಜನ ನಿಮ್ಮನ್ನು ಸ್ವೀಕಾರ ಮಾಡ್ತಾರೆ.
ಒಂದು ಸಿಸ್ಟಮ್ಯಾಟಿಕ್ ಆಗಿ ಮಾತಾಡೋದ್ರಲ್ಲಿ ಒಬ್ಬ ಸಿಸ್ಟಮ್ಯಾಟಿಕ್ ಆಗಿ ಇರಲಿ ಅಂತೆ ಜನ ಅವರ ಮಾತನ್ನು ಕೇಳ್ತಾರೆ. ಏನು ಯಥಾಪತ್ತ ಡ್ರೆಸ್ ಹಾಕ್ಕೊಂಡು ಏನೋ ಮಾಡದೆ ಏನೋ ಮಾಡದೆ ಹಾಗೆ ಹೋಗಿ ಅಂತ ಒಂದು ಕಾರ್ಯಕ್ರಮಕ್ಕೆ ಯಾರು ನಿಮ್ಮನ್ನು ಗಣನೆಗೆ ತಗೊಳ್ತಾರೆ? ಯಾರು ತಗೊಳ್ಳೋದಿಲ್ಲ. ಏ ಬತ್ತಿ ಪೋಯಿ ಅಂತ ಹೇಳ್ತಾರೆ. ನಿಮ್ಮ ಮಾತು ಚೆನ್ನಾಗಿರಲಿ ಅಂತೆ ಎಲ್ಲರೂ ನಿಮ್ಮನ್ನು ಸ್ವೀಕಾರ ಮಾಡ್ತಾರೆ. ನಮ್ಮ ಡ್ರೆಸ್ ಕೋಡಿನಿಂದ, ನಮ್ಮ ಮಾತಿನಿಂದ, ನಮ್ಮ ನಡತೆಯಿಂದ ಎಲ್ಲದೂ ಕೂಡ ಈ ಸಮಾಜ ಅದನ್ನು ಅನುಸರಿಸ್ತಾ ಇರ್ತದೆ, ಅದನ್ನು ನೋಡ್ತಾ ಇರ್ತದೆ. ಅದರ ಮೇಲೆ ನಮಗೆ ಸಿಗುವಂಥ ಗೌರವಗಳು ಸಿಗ್ತದೆ. ನಾನು ಹೇಳ್ತಿರೋದು ಇಷ್ಟೇ, ನಮ್ಮ ಬೂತ್ ಅಧ್ಯಕ್ಷರುಗಳಿಗೆ, ನಮ್ಮ ವಲಯ ಅಧ್ಯಕ್ಷರುಗಳಿಗೆ ಅವರು ತಳಮಟ್ಟದಲ್ಲಿ ಹೋಗಿ ಅವರು ಒಂದು ಮನೆಯನ್ನು ತಲುಪುವಂಥವ್ರು. ಅವರಿಗೆ ಮಾರ್ಗದರ್ಶನ, ನೀವೆಲ್ಲ front runners, you are all the front runners of this party, so you have to educate them. ಅವನು ತಪ್ಪಿದರೆ ಅವನನ್ನು ತಿದ್ದುವಂಥ ಕೆಲಸ ನೀವು ಮಾಡಬೇಕು, ಅವನಿಗೆ ಮಾರ್ಗದರ್ಶನ ಕೊಡಬೇಕು. ಬೂತ್ ಅಧ್ಯಕ್ಷ ಏನು ಮಾಡಬೇಕು? ಅಲ್ಲಿ ಹೋಗಿ ತಳಮಟ್ಟದಲ್ಲಿ ಆ ಮನೆ, ಆ ಗ್ರಾಮದಲ್ಲಿ ಎಷ್ಟು ಮನೆ ಇದೆ, ಎಷ್ಟು ಓಟು ನಮಗೆ ಹಿಂದೆ ಬಂದಿದೆ, ಇವಾಗ ಎಷ್ಟು ಬಂದಿದೆ, ಎಷ್ಟು ಅದನ್ನು ಸಮತೋಲನ ನಾವು ಅದರಲ್ಲಿ ಲೀಡ್ ಬರಲಿಕ್ಕೆ ಪ್ರಯತ್ನ ಅಂದರೆ ಸಮತೋಲನವನ್ನು ಹೇಗೆ ಮಾಡಬಹುದು, ಹೇಗೆ ಮಾಡ್ಬೋದು, ಎಲ್ಲರ ಪ್ರೀತಿಯನ್ನು ಗಳಿಸುವಂಥ ಕೆಲಸವನ್ನು ನಾವು ಮಾಡಬೇಕು. ನಾವು ಬರೀ ಕಾಂಗ್ರೆಸ್ ಪಕ್ಷದವರು ಮಾತ್ರ, ಕಾಂಗ್ರೆಸ್ ಪಕ್ಷದವರಿಗೆ ಮಾತ್ರ ಸಹಾಯ ಮಾಡ್ತಾನೆ ಅಂತ ಹೇಳಿದ್ರೆ ನೀವು ಚುನಾವಣೆ ಗೆಲ್ಲಲಿಕ್ಕೆ ಸಾಧ್ಯನೇ ಇಲ್ಲ. ನಾನು ಹೇಳ್ತೀನಲ್ಲ, it's impossible task. You have to gain the vote from other people. ಯಾರು ಸೈಲೆಂಟ್ ಆಗಿದ್ದಾರೆ, ಯಾರು ಸಮಾನ ಮನಸ್ಕರಿದ್ದಾರೆ, ಯಾರು ಕಷ್ಟದಲ್ಲಿದ್ದಾರೆ, ಇವರಿಗೆ ಸ್ಪಂದನೆ ಮಾಡಿದರೆ ಮಾತ್ರ, ಪ್ರೀತಿ ವಿಶ್ವಾಸದಿಂದ ಮಾತ್ರ ಜನರಿಂದ ಓಟನ್ನು, ಜನರನ್ನು ನಮ್ಮ ಕಡೆಗೆ ಎಳೆಯುವಂಥ ಕೆಲಸವನ್ನು ಮಾಡ್ಬೋದು. ಅದು ಮೇಡಮ್, ಭಿನ್ನಾಭಿಪ್ರಾಯಗಳು ಇದ್ದೇ ಇರ್ತದೆ. ಪಕ್ಷ ಅಂತ ಹೇಳಿದ ಮೇಲೆ ಭಿನ್ನಾಭಿಪ್ರಾಯ ಇಲ್ಲದ ಪಕ್ಷ ಯಾವುದೂ ಇಲ್ಲ. ನಮ್ಮ ಪಕ್ಷದಲ್ಲಿ ಕಡಿಮೆ, ಬೇರೆ ಪಕ್ಷದಲ್ಲಿ ನೀವು ನೋಡಿದರೆ ಭಿನ್ನಾಭಿಪ್ರಾಯ ಅಂದರೆ ಅದು ಬೆಂಕಿ ಹತ್ತಿಕೊಂಡಿದೆ. ನಮ್ಮದರಲ್ಲಿ ಅಂಥದ್ದೇನಿಲ್ಲ. ನಾವು ಒಬ್ಬೊಬ್ಬರನ್ನು ನಮ್ಮನ್ನು ನಾವು ದೂರುವಂಥ ಕೆಲಸವನ್ನು ಮಾಡಬಾರ್ದು. ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಒಬ್ಬರು ಏನಾದರೂ, ನಾನು ಆಗ ಒಂದು ಉದಾಹರಣೆ ಕೊಟ್ಟೆ, ಒಂದು ಎರಡು ಉದಾಹರಣೆ ಕೊಟ್ಟು ನನ್ನ ಕೆಲಸ, ನನ್ನ ಭಾಷಣವನ್ನು ಮುಗಿಸ್ತೇನೆ. ಒಂದು ಕಡೆ ನಾವು 1 ಕೋಟಿ ರೂಪಾಯಿಯ ಕಾಮಗಾರಿಯನ್ನು ಮೊನ್ನೆ ತಾನೇ ಮಾಡಿದ್ವಿ. ಆ ಕಾಮಗಾರಿ ಅನುಮೋದನೆಗೆ ಹೋಗಿದ್ದು 2019ರಲ್ಲಿ. ಆ ಭಾಗದಲ್ಲೆಲ್ಲ BJP ಕಾರ್ಯಕರ್ತರು, BJP ಕಾರ್ಯಕರ್ತರ ಮನೆ ಇದೆ. ಅದಕ್ಕೆ ಒಂದು ಪತ್ರ ಕೊಟ್ಟರೆ ಆ 1 ಕೋಟಿ ರೂಪಾಯಿ ಬರ್ತದೆ ನಮಗೆ. ಆ ಭಾಗದವರು ಒಂದು 10-15 ಮನೆಯವರು ಬಂದು ನನ್ನ ಹತ್ರ ಹೇಳಿದರು, ನೋಡಿ ಇದಕ್ಕೊಂದು ಪತ್ರ ಕೊಡಿ, ನಾವು ಈ ಕಾಮಗಾರಿ ಇಲ್ಲಿ ಮಾಡಿದರೆ, ಈ ರಸ್ತೆಯನ್ನು ಮಾಡಿದರೆ ನಾವು 10-15 ಮನೆಯವರು, ನಾವೆಲ್ಲ BJPಯವರು ಇದ್ದಾರೆ, ನಾವು ನಿಮಗೆ ಸಹಕಾರ ಕೊಡ್ತೀವಿ, ನಮಗೆ ಇಷ್ಟುವರೆಗೆ ಆಗಲಿಲ್ಲ, ನಾವು ನಿಮಗೆ ಮತವನ್ನು ಹಾಕ್ತೀವಿ ಅಂತ.
ನಾವು ಕೂಡ ಅವರ ಹತ್ರ ಭರವಸೆಯನ್ನು ತಗೊಂಡು, ನಾವು ಇಲ್ಲದಿದ್ದರೆ 1 ಕೋಟಿ ಹೋಗ್ತದೆ, ಅದಕ್ಕೊಂದು ಪತ್ರವನ್ನು ಕೊಟ್ಟಿವೆ. ಕಾಮಗಾರಿ ಅಲ್ಲಿಂದ ಬಂದು ಅವರ ಹತ್ರನೇ ಫ್ಲೆಕ್ಸ್ ಹಾಕಿ ಅವರ ಹತ್ರನೇ ಶಿಲಾನ್ಯಾಸವನ್ನು ಕೂಡ ನಾವು ಮಾಡಿಸಿದ್ದೀವಿ. ನಮ್ಮ ಬೂತ್ ಅಧ್ಯಕ್ಷರು ಏನು ಮಾಡಿದರು, ನಮ್ಮ ಪಕ್ಷದ ಕಾರ್ಯಕರ್ತರು ಏನು ಮಾಡಿದರು, ವಾಟ್ಸಪ್ಪಲ್ಲಿ ಬಡ್ದು ಹಾಕಿದರು, ಕಾಂಗ್ರೆಸ್ ಶಾಸಕನಿಂದ BJP ಮನೆಗಳಿಗೆ ರಸ್ತೆ ನಿರ್ಮಾಣ ನಮಗೆ ಇಲ್ಲ. ಎಲ್ಲ ಅವನ ಇರುವ 500 ಗ್ರೂಪಲ್ಲಿ ಬಡ್ದು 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 ಹಾಕಿದ. ಈ 500 ಜನರಿಗೆ ಏನಾಯಿತು? ನಿಜ ಪರಿಸ್ಥಿತಿ ಹಾಗೇನೆ ಅಲ್ವಾ? ಅಲ್ಲಿ ಇರೋದು BJP ಮನೆ, 1 ಕೋಟಿ ಬಂದಿರೋದು ಅಲ್ಲಿಗೆ. ಎಲ್ಲ ಅಂದು ಮರೆ ಇಂಚಾಣ ತುಳಿ ಮೇರು ಮಲ್ತಿನ ಇಂಚನಿ ಮೇರು ತುಂಬ BJP ಇತ್ತೇರು ते ಬರಲು ಅಕ್ಲೆಗೇನೆ ಕೊರಂದುಲ್ಲೇರು. 10-15 ದಿವಸ ನಂತರ ಇವು ನನಗೆ ಸಿಕ್ಕಿದ. ಆಗ ಹೇಳಿದೆ, ಏನು ಮಾರೆ ನೀನು ಬರ್ದು ಇದನ್ನು ಚರ್ಚೆ ಮಾಡಬೇಕು, ನಿಮ್ಮಲ್ಲಿರುವಂಥ ಪ್ರಮುಖರು ಯಾರಿದ್ದಾರೆ, ಹಿರಿಯರಿದ್ದಾರೆ, ಅವರ ಹತ್ರ ಚರ್ಚೆ ಮಾಡಬೇಕು, ಇದರ ಸತ್ಯ ವಿಚಾರಗಳನ್ನು ತಿಳ್ಕೊಳ್ಬೇಕು, ಆನಂತರ ನೀವು ಅದರ ಬಗ್ಗೆ ಮಾತಾಡಬೇಕು. ಯಾವುದನ್ನು ತುಲನೆ ಮಾಡದೆ ನೀನು ಈ ಥರ ಮಾಡಬಾರ್ದು, ಅದು ಈ ರೀತಿ ಆಗಿದೆ ಮರ, ಈ ರೀತಿ ಆಗಿದೆ. ಓ ಸರ್ ಹೌದಾ ಮರ್ರೆ, ನನಗೆ ಗೊತ್ತಿರಲಿಲ್ಲ ಸರ್, ಸಾರಿ ಅಂತ ಹೇಳ್ಬಿಟ್ಟು ಅವನ ವಾಟ್ಸಪ್ಪಲ್ಲೆಲ್ಲ ಡಿಲೀಟ್ ಮಾಡಿದ. ಡ್ಯಾಮೇಜ್ ಮಾಡಿ ಆಗಿದೆ ಅವನಿಗೆ. ಅಷ್ಟು ಜನರಿಗೆ ತಪ್ಪು ಮಾಹಿತಿಗಳನ್ನು ಕೊಟ್ಟಾಗಿದೆ. ಇದಕ್ಕೆ ನಾನು ಹೇಳುವಂಥದ್ದು, ದಯಮಾಡಿ ತಪ್ಪು ಮಾಹಿತಿಗಳ ಬಗ್ಗೆ ಸರಿಯಾದ ಯಾರೂ ಕೂಡ ಅಂಥ ಕೆಲಸಗಳಿಗೆ ಹೋಗುವುದಿಲ್ಲ. ಕೆಲವು ಪರಿಸ್ಥಿತಿ ಸಮಯದಲ್ಲಿ ಈಗ ಪೆರುವಾಯಲ್ಲಿ ಇದ್ದರು, ಪೆರುವಾಯಲ್ಲಿಯೂ ಇದೇ ರೀತಿ ಇದೆ. ಒಂದು ಕೆಲವು ಪರಿಸ್ಥಿತಿಯನ್ನು ಸರಿದೂಗಿಸಲಿಕ್ಕೆ ಹೇಗೂ 1 ಕೋಟಿ ಬರ್ತದೆ. ಆ 1 ಕೋಟಿ ಹಾಗೇ ಹೋಗೋದಕ್ಕೆ ಇಲ್ಲಿ ಬಂದು ನನಗೆ 20 ಓಟು ಸಿಕ್ಕಿದ್ರು ಪುಣ್ಯ ಅಲ್ಲ. ನಮಗೊಂದು 2-3 ಮನೆಗಳು ನಮ್ಮ ಬಗ್ಗೆ ಬರ್ತಾ ಇಲ್ಲ. ಮೊನ್ನೆ ಇನ್ನೊಂದು ಕಡೆ ಹೋಗುವಾಗ ಅಲ್ಲೊಂದು 10 ಮನೆಯವರು ಬಂದಿದ್ದರು. ಅವರೆಲ್ಲ ನನ್ನ ಹತ್ರ ಹೇಳು, ನಾವೆಲ್ಲ BJP, ನಾವು ಇಷ್ಟವರೆಗೆ ಕಾಂಗ್ರೆಸ್ಸಿಗೆ ಓಟ್ ಹಾಕಲಿಲ್ಲ, ಆದರೆ BJPಯವರು ಇವತ್ತಿನವರೆಗೆ ನಮಗೊಂದು ರಸ್ತೆಯನ್ನು ಮಾಡಿಕೊಡಲಿಲ್ಲ. ನೀವು ರಸ್ತೆಯನ್ನು ಮಾಡಿಕೊಟ್ರೆ ನಾವು ನಿಮಗೆ ಈ 9-10 ಮನೆಯವರು ಕೂಡ ನಿಮಗೆ ಓಟನ್ನು ಹಾಕ್ತೀವಿ ಅಂತೇಳಿ. ನಾನು ಏನು ಮಾಡಬೇಕು ಹೇಳಿ? ಆ 9-10 ಮನೆಯವರ ಓಟನ್ನು ತಗೊಳ್ಬೇಕಾ ಬಿಡಬೇಕಾ? ಏನು ಮಾಡಬೇಕು? ತಗೊಳ್ಬೇಕು. ನಾನು ಅದನ್ನು ನಿಮಗೆ ಹೇಳೋದು, ನೀವು ನಿಮ್ಮ ಕಾರ್ಯಕರ್ತರಿಗೆ, ನೀವಲ್ಲ, ನೀವು ನಿಮ್ಮ ಶಿಷ್ಯರಂದ್ರೆ ಯಾರಿದ್ದಾರೆ, ನಿಮ್ಮ ಕೆಳಗಡೆ ಕೆಲಸ, ಇದನ್ನು ಅವರಿಗೆ ಹೇಳ್ಕೊಡ್ಬೇಕು. ಅವರಿಗೆ 10 ಈ ಥರ ನಾವು ಮನೆಯನ್ನು ವಾಪಸ್ ಕೊಡಬೇಕು. ನರಿಮುಗುರಿನ ಒಂದು ವಿಚಾರ ಹೇಳ್ತೀನಿ. ಒಂದು ಲೇಔಟ್ ಇದೆ, ಒಳ್ಳೆ ಇದ್ದಾರೆ ಕೂತವ್ರು. ನರಿಮುಗುರಿನ ಒಂದು ಲೇಔಟಲ್ಲಿ 25 ಮನೆಗಳಿದೆ. 25 ಮನೆಗಳು ಇವತ್ತಿನವರೆಗೆ ನೀರಿಲ್ಲ, ಇವತ್ತಿನವರೆಗೆ ಕರೆಂಟ್ ಇಲ್ಲ.
ನಾವು ಸ್ಟ್ರೀಟ್ ಲೈಟನ್ನು 2 ಲಕ್ಷ ರೂಪಾಯಿ ಖರ್ಚು ಮಾಡಿ ಹಾಕಿದ್ವಿ. 25 ಮನೆಯವರು ಕೂಡ ಬಂದು ನಮಗೆ ಮೊನ್ನೆ ಹಾರ ಹಾಕಿ, ನಾವು ಇನ್ನು ಮುಂದೆ ನಿಮ್ಮ ಬೂತ್ ಮೀಟಿಂಗು ನಮ್ಮ ಮನೆಯಲ್ಲಿ ಮಾಡಬೇಕು, ನಾವು 25 ಮನೆಯವರು ಕೂಡ ನಿಮ್ಮ ಹಿಂದೆ ಇದ್ದೀವಿ, ಮುಂದೆ ಯಾವತ್ತೂ ನಾವು ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ವಿ. ಈ ಥರ ಮತಗಳನ್ನು ನಾವು ಗಳಿಸುವಂಥ ಕೆಲಸಕ್ಕೆ ನೀವು ನಿಮ್ಮ ಸಹಪಾಠಿಗಳಿಗೆ, ನಿಮ್ಮ ಬ್ಲಾಕ್ಗಳಿಗೆ, ನಿಮ್ಮ ಜನರಿಗೆ ಹೇಳಬೇಕಾಗ್ತದೆ. ದಿವಸಕ್ಕೆ ದಿವಸಕ್ಕೆ ನಾನು 5 ಓಟಿಗಾಗಿ ಟಾರ್ಗೆಟ್ ಮಾಡ್ತೇನೆ. 5 ಓಟು ನಾವು ಸಮಾನ ಮನಸ್ಕರಿರ್ಬೋದು, ನಮಗೆ ಓಟು ಹಾಕದವರನ್ನು ನಮ್ಮ ಕಡೆಗೆ ಸೆಳೆಯುವಂಥ ಕೆಲಸ ನಮ್ಮ ಟಾರ್ಗೆಟ್. ಲೆಕ್ಕ ಹಾಕಿ 365 ಡೇಸ್ ಇಂಟು 60 ಎಷ್ಟು ಮತ ತಗೋಬೋದಂತ. ಸೊ ನಾವು ಇದನ್ನು ಮಾಡುವಂಥ ಕೆಲಸ. ನೀವು ಒಬ್ಬೊಬ್ಬರು 5 5 ಮತಗಳನ್ನು ತಗೊಳ್ಳಿ. 5 ಮತ ನಾನು ಕೇಳೋದು ಒಂದು ತಿಂಗಳಿಗೆ. You target for 5 votes. ಯಾಕೆ ಆಗೋದಿಲ್ವಾ? ಅಕ್ರಮ ಸಕ್ರಮ ನಿಮ್ಮ ಕೈಯಲ್ಲಿದೆ. 94C ಇದೆ, 94CC ಇದೆ, ಎಷ್ಟೋ ಇದು ಬರ್ತದೆ, ಏನು ಬರ್ತದೆ, ಬೋರ್ವೆಲ್ಗಳು ಬರ್ತದೆ, ಅನುದಾನಗಳು ಬರ್ತದೆ, ತಡೆಗೋಡೆಗಳು ಬರ್ತದೆ, ಕಿಂಡಿ ಅಣೆಕಟ್ಟು ಬರ್ತದೆ, ವೆಹಿಕಲ್ ಬರ್ತದೆ, ಸ್ಟಿಚಿಂಗ್ ಮಿಷಿನ್ ಏನು ಅದು ಟೈಲರಿಂಗ್ ಮಿಷಿನ್ ಬರ್ತದೆ, ಕೋಳಿ ಬರ್ತದೆ, ಹಸು ಬರ್ತದೆ, ಏನು ಬರುವುದಿಲ್ಲ, ಏನು ಸರ್ಕಾರದ ಯೋಜನೆಗಳಿಲ್ಲ. ನಾವು ಪಡ್ಕೊಳ್ಳುವಲ್ಲಿ ಹಿಂದೆ ಬಿದ್ದಿದ್ದೇವೆ, ನಾವು ಅದನ್ನು ಹೇಳುವಲ್ಲಿ ಹಿಂದೆ ಬಿದ್ದಿದ್ದೀವಿ. ಟೈಲರಿಂಗ್ ಮಿಷಿನಿಗೆ ಯಾರು ಹೇಳುವರಿಲ್ಲ, ಅವರೇ ಬರುವಂಥದ್ದು. ಯಾಕಂದರೆ ನಮ್ಮ ಬೂತ್ ಅಧ್ಯಕ್ಷನಿಗೆ, ವಲಯ ಅಧ್ಯಕ್ಷನಿಗೆ ಇದರ ಬಗ್ಗೆ ಮಾಹಿತಿಗಳೇ ಇಲ್ಲ, ಅವನಿಗೆ ಎಜುಕೇಷನ್ ಇಲ್ಲ. ಇದಕ್ಕಾಗಿ ನಾವೀಗೊಂದು ಆ್ಯಪ್ ಮಾಡ್ತಾ ಇದ್ದೀವಿ. ನಾವೇ ಒಂದು ಆ್ಯಪನ್ನು ಡೆವಲಪ್ಮೆಂಟ್ ಮಾಡಿ ತಲಾ ಮಟ್ಟದಲ್ಲಿ ಕೂಡ ಆ ಆ್ಯಪಿನಲ್ಲಿ ಅವನು ಕಳೆದ ಬಾರಿ ಎಷ್ಟು MP ಎಲೆಕ್ಷನಲ್ಲಿ ಬಂದಿದೆ, MLA ಎಲೆಕ್ಷನಲ್ಲಿ ಬಂದಿದೆ, ಅವನ ಬೂತಲ್ಲಿ ಎಷ್ಟು ಮನೆಗಳಿದೆ, ಅದರ ಯಜಮಾನರು ಯಾರು, ಯಾರು 18 ವರ್ಷ ನೆಕ್ಸ್ಟ್ ಇಯರ್ಗೆಲ್ಲ ಆಗ್ತಾರೆ, ಅವನ ಬೂತಿಗೆ ಎಷ್ಟು ನಾವು ಅನುದಾನಗಳು ಬಂದಿದ್ದಾವೆ, ಅಲ್ಲಿ ಏನಾದರೂ ಡಿಮಾಂಡ್ಗಳಿದೆಯಾ, ಇದನ್ನೆಲ್ಲ ಅವನು ಅಪ್ಲೋಡ್ ಮಾಡಬೇಕು. ಆ ಭಾಗದ ಪ್ರಮುಖರೆಲ್ಲ ಅದನ್ನು ನೋಡುವಾಗೆ ಒಂದು ಆ್ಯಪನ್ನು ಡೆವಲಪ್ಮೆಂಟ್ ಮಾಡ್ತಾಯಿದ್ವಿ. ಇದರಿಂದ ಮತ್ತೆ ಅಲ್ಲಿ ಕ್ಯಾಟಗರಿ ಕೂಡ ಮಾಡ್ತೀವಿ, A and B class. ನಾಡಿದ್ದು ನೀವೇನಾದರೂ ಮನೆಗಳಿಗೆ ಟಾರ್ಗೆಟ್ ಮಾಡಬೇಕಿದ್ರೆ ಅಲ್ಲಿ A and B class target ಮಾಡಿ ಅದನ್ನು ಮನೆಗಳನ್ನು ಕೂಡ ನಾವು ಗುರುತಿಸುವಂಥ ಕೆಲಸವನ್ನು ಮಾಡ್ತೇವೆ. ಇದನ್ನೆಲ್ಲ ಯಾಕೆ ಕಾರ್ಯಾಗಾರ ಅಂತ ನಾವು ಮಾಡ್ತೀವಿ ಅಂತ ಹೇಳಿದರೆ, ನಾವೆಲ್ಲ ಎಜುಕೇಷನ್ ಆಗಬೇಕು. ಇವತ್ತು ಸುಧೀರ್ ಮರೋಳಿ ಅವರು ಒಂದಷ್ಟು ವಿಚಾರ ನಿಮಗೆ ಸ್ವಲ್ಪ ವಿಚಾರಗಳನ್ನ ಯಾಕೆ ಹೇಳಿದೆ, ನಾನು ಹೇಳಿದೆ ಜಾಸ್ತಿ ಹೇಳಬೇಡಿ, ಅವರೆಲ್ಲ ಆಲ್ ಮೆಚ್ಯೂರ್ಡ್ ಪೀಪಲ್, ಅವರೆಲ್ಲ ಪಕ್ಷದಲ್ಲಿ ಸೀಸನ್ ಪೊಲಿಟಿಷಿಯನ್ಸ್ ಅಂತ ಹೇಳ್ತಾರೆ. ಮರವನ್ನು ಏನು ನೀರಲ್ಲಿ ಹಾಕಿ ಇಟ್ಟಿಟ್ಟು ಸೀಸನ್ ಮಾಡ್ತಾರೆ ಅಂತ ಹೇಳ್ತಾರೆ, ಮತ್ತು ಏನಾಗೋದಿಲ್ಲ. ಹಾಗೆ ಇವರೆಲ್ಲ ಪಕ್ಷದಲ್ಲಿ ಇದ್ದು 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 ಬೆಳೆದು ಬಂದವರು, ಅವರಿಗೆ ಹೆಚ್ಚಿನ ಕಾರ್ಯಾಗಾರ ಅಗತ್ಯ ಇಲ್ಲ. ಆದರೆ ನಾವು ಬೇಸ್ಮೆಂಟಲ್ಲಿ ನಮ್ಮ ಕ್ವಶನ್ ಒಂದೇ, ನಮ್ಮದು ಎಲ್ಲ ಸರಿ ಇದೆ, ಜನ ಯಾಕೆ ನಮ್ಮನ್ನು ಸ್ವೀಕಾರ ಮಾಡ್ತಾ ಇಲ್ಲ? ಬಾಕಿ ಪಕ್ಷದವರು ಯಾವ ಮೇಲೆ ಓಟು ಕೇಳ್ತಾರೆ? ಧರ್ಮದ ಬಗ್ಗೆ ಮಾತ್ರ ಕೇಳ್ತಾರೆ.
ಬರೀ ಧರ್ಮದ ಬಗ್ಗೆ ಮಾತ್ರ ವೋಟ್ ಕೊಡ್ತಾರೆ. ಧರ್ಮದ ಬಗ್ಗೆ ಅರಿವನ್ನು ನಾವು ಮುಟ್ಟಿಸಬೇಕು. ನಾವು ಕೂಡ ನಮ್ಮವರು ಅಲ್ಲಿ ಸೋಷಲ್ ಫಂಕ್ಷನ್ಸ್ ಆಗುವಾಗ, ಒಂದು ದೇವಸ್ಥಾನದ ಕಾರ್ಯಕ್ರಮ ಆದರೆ, ಒಂದು ದೈವಸ್ಥಾನದ ಕಾರ್ಯಕ್ರಮ ಆದರೆ, ಒಂದು ಸಾಮಾಜಿಕ ಸಾರ್ವಜನಿಕ ಪೂಜೆಗಳಾದರೆ ನಾವು ನಮ್ಮನ್ನು ತೊಡಗಿಸಿಕೊಳ್ಳುವಂಥ ಕೆಲಸಗಳನ್ನು ಮಾಡಬೇಕು. ದಯಮಾಡಿ ನಿಮ್ಮ ಹತ್ರ ಎಲ್ಲ ನಾನು ಹೆಚ್ಚೇನು ಮಾತಾಡೋದಿಲ್ಲ. ದಯಮಾಡಿ ನಮ್ಮನ್ನು ನಾವು, ನಮ್ಮ ಮುಖಂಡರನ್ನು, ನಮ್ಮನ್ನು, ಇನ್ನೊಬ್ಬರ ನಮ್ಮ ಪಕ್ಷದವರನ್ನು, ಪಕ್ಷದಲ್ಲಿ ಊರಲ್ಲಿ ಒಬ್ಬರಿಗೆ ಒಬ್ಬರಿಗೆ ಸರಿ ಇಲ್ಲದಿರುವುದು ಕಾಮನ್. ಅದರಲ್ಲಿ ಏನು ಒಬ್ಬರಿಗಾದರೂ ಯಾರಿಗಾದರೂ ಒಬ್ಬರಿಗೆ ಅಲ್ಲಿ ಮನಸ್ಸಿನಲ್ಲಿ ವ್ಯತ್ಯಾಸಗಳು ಸರಿ ಇಲ್ಲದೆ ಇರುವುದಿಲ್ಲ, ಈ ಥರ ಎಲ್ಲ ಇರ್ತದೆ. ಅದನ್ನು ಪಕ್ಷಕ್ಕೆ ತರಬೇಡಿ, ಪಕ್ಷವನ್ನು ದೂರ ಇಡಿ. ಅದರಿಂದ ಅಭಿವೃದ್ಧಿ ಕೆಲಸಗಳನ್ನು, ಒಂದು ಒಳ್ಳೆಯ ಕೆಲಸ ಮಾಡಿದರೆ, ಮೆಡಿಕಲ್ ಕಾಲೇಜ್ ಬಂದ ನಾವು ಎಷ್ಟು ಸಲ ಹಾಕಿದ್ದೀವಿ. ಆ ಮೆಡಿಕಲ್ ಕಾಲೇಜ್ ತರಬೇಕಿದ್ರೆ ನಾನು ಮತ್ತು ದೇವರ ಹತ್ರ ಎಷ್ಟು ಪ್ರಾರ್ಥನೆ ಮಾಡಿದೆ ಅಂತ ನನಗೊಬ್ಬನಿಗೆ ಗೊತ್ತು. ಬೆಳಿಗ್ಗೆ ಎದ್ದು ಶ್ಲೋಕ ಹೇಳುವಾಗಲೂ ದೇವರ ಹತ್ರ ಕೇಳ್ತಾ ಇದ್ದೆ, ದೇವರೇ ಒಮ್ಮೆ ಮೆಡಿಕಲ್ ಕಾಲೇಜನ್ನು ತಂದು ಕೊಡಿ ನಮಗೆ. ರಾತ್ರಿ ಮಲಗುವಾಗಲೂ ನನ್ನ ಪ್ರಾರ್ಥನೆ ಇದೇ ಇತ್ತು. ಯಾಕೆ ನನಗೊಬ್ಬನಿಗೆ ಆಸ್ಪತ್ರೆ ಬೇಕಂತನ? ನನಗೊಬ್ಬನಿಗೆಲ್ಲ. ನಮ್ಮ ಬಾಯಲ್ಲಿ ಹೇಳಿದ್ದೀವಲ್ಲ, ಈ ನಮ್ಮ ಹೇಮನಾಥ್ ಶೆಟ್ಟಿ ಹೇಳ್ತಿದ್ರು ಲಾಸ್ಟಿಗೆ ಕೊನೆ ಭಾಷಣದಲ್ಲಿ ಹೇಳ್ತಿದ್ರು, ಮೆಡಿಕಲ್ ಕಾಲೇಜಿಗೆ ಬರ್ತದ ಇಲ್ವ ಅಂತ ಅಲ್ಲ, ನಮ್ಮ ಸಾಧನೆ ಇದೆ ಅಂತ. ಅವರಿಗೆ ಲಾಸ್ಟಿಗೆ ಡೌಟ್ ಆಗಲಿಕ್ಕೆ ಶುರುವಾಯಿತು. ಒಲ್ಲ ಮೆಡಿಕಲ್ ಕಾಲೇಜಿಗೆ ಬರದಿದ್ದರೆ ಏನು ಮಾಡೋದು ಅಂತ ಅವರು ಅವರು ನನ್ನ ಹತ್ರ ಹೇಳಿಲ್ಲ, ಅವರ ಮನದಾಳದ ಮಾತು ನನಗೆ ಅರ್ಥ ಆಯಿತು. ಕೊನೆ ಕಡೆ ಭಾಷಣ ಮಾಡುವಾಗ ಹೇಳ್ತಾಯಿದ್ರು, ನಮ್ಮ ಮೆಡಿಕಲ್ ಕಾಲೇಜ್ ಬರಲಿ ಬರದೇ ಇರಲಿ ನಾವು ನಮ್ಮ ಹೋರಾಟವನ್ನು ಮಾಡ್ತಾನೆ ಇರ್ತೇವೆ. ನನಗೆ ಕಾನ್ಫಿಡೆನ್ಸ್ ಇತ್ತು, ಈ ಬಜೆಟಿನಲ್ಲೇ ಅದನ್ನು ತೋರಿಸಿ ವಿಶ್ವನಾಥ ರೈಗಳಿಗೆ, ನಮ್ಮ ಹೇಮನಾಥ್ ಶೆಟ್ಟರಿಗೆ, ರಾಜರಾಮರಿಗೆ, ಡಾಕ್ಟರ್ ರಾಜರಾಮರಿಗೆ, ಇವರಿಗೆಲ್ಲ MS ಇರಲಿ, ನಮ್ಮ ಬಡಗಣ್ಣೂರೆಲ್ಲ ಇರಲಿ, ನಾವೆಲ್ಲ ಚುನಾವಣಾ ಸಮಯದಲ್ಲಿ ಭಾಷಣ ಬಿಗ್ದಿದ್ದೀವಲ್ಲ, ಹೋದಲ್ಲೆಲ್ಲ ಮೆಡಿಕಲ್ ಕಾಲೇಜ್ ತರ್ತೀವಂತ. ಈ ಬಾಯಿನ ಮಾತನ್ನು ಉಳಿಸು ದೇವರೇ ಅಂತ ನಾವು ದೇವರ ಹತ್ರ ಪ್ರಾರ್ಥನೆ. ನನಗೇನಲ್ಲಿ ಅದರಲ್ಲಿ ಗಂಟು ಬರ್ತದೆ ಅಂತಲ್ಲ, ನಾವು ಬಾಯಲ್ಲಿ ಕಕ್ತೇವಲ್ಲ, ಆ ಮಾತಿಗೆ ಬೆಲೆ ಬರುವುದು ಯಾವಾಗ ಅಂತ ಹೇಳಿದರೆ, ನಾವು ಮಾತಲ್ಲಿ ಹೇಳಿದ್ದನ್ನು ಮಾಡಿ ತೋರಿಸಿದರೆ ಮಾತ್ರ. ನನ್ನ ಹಿಂದಿನಿಂದಲೇ ನನ್ನ ಅಭ್ಯಾಸನೇ ಇದೆ. ನನ್ನ ಅಕ್ಕ ಎಲ್ಲಾದರೂ ಇಲ್ಲಿ ಇರ್ಬೋದು, ಒಬ್ಳು ಇದ್ದಾರೆ ನನ್ನ ನಳಿನಿ ಶೆಟ್ಟಿ ಅಂತ. ಅವಳು ಯಾವಾಗಲೂ ಒಂದೊಮ್ಮೆ ಹೇಳ್ತಾಳೆ, ಈ ಅಶೋಕ್ ರೈ ಮುಂದೆ ಹಿಂದಿನಿಂದಲಾಗೆ ಅವ ಬಾಯಲ್ಲಿ ಹೇಳಿದ್ದನ್ನು ಹೇಗಾದರೂ ಮಾಡಿ ತೀರಿಸ್ತಾನೆ ಅಂತ ನಮ್ಮಲ್ಲಿ ಮನೆಯಲ್ಲಿ ಮಾತಾಡುವಾಗ ಹೇಳ್ತಾಳೆ. ನನ್ನ ಕುಟುಂಬದವರು ಕೂಡ ಹಿಂದೆ ಇದ್ದಾರೆ, ಪೂರ್ತಿ ನನಗೆ ಸಹಕಾರ ಕೊಡುವವರು. ನಾನು ವಾರದಲ್ಲಿ ಒಂದು ದಿವಸ ಮನೆಗೆ ಹೋದರೆ ಆಯಿತು, ಬಾಕಿ ದಿವಸ ಇಲ್ಲೇ ಇರೋದು. ಉದ್ಯಮದಲ್ಲಿ ಉದ್ಯಮವನ್ನು ಮಾಡ್ತಾಯಿದ್ದೆ. ಉದ್ಯಮವನ್ನು ಮಾಡಿದರೆ ನಾನು ವರ್ಷಕ್ಕೆ ಕಡಿಮೆ ಆದರೆ ಒಂದು 5ರಿಂದ 6 ಕೋಟಿ ರೂಪಾಯಿ ಉತ್ಪತ್ತಿ ಮಾಡ್ತಾಯಿದ್ದೆ.
ಈಗ ಉದ್ಯಮ ಒಂದು ಸೈಡಿಗೆ ಆಗಿದೆ. ನಾಲ್ಕು ನಾಲ್ಕು ಬಿಲ್ಡಿಂಗ್ ಮಾಡೋದು, ಒಂದು ಬಿಲ್ಡಿಂಗಿಗೆ ಬಂದು ಬಿದ್ದಿದೆ. ಬೆಳಿಗ್ಗೆ ಬರುವಾಗ ಮನೆಯವರ ಹತ್ರ ಸ್ವಲ್ಪ ಬೈಗಳು ತಿನ್ನಬೇಕು ಬರುವಂಥ ಪರಿಸ್ಥಿತಿ ಬಂದಿದೆ. ದಿನೋಳ ದುಡ್ಡು ಬತ್ತೊಂದು ಬೋಪಾರು ಓಡೆ ಬೋಪುನಿ ಓಡೆ ಬೋಪುನಿ ಇದು ದಾದ ಇಂಚ ಕೊಂಡೋಣ ಅಂತ ಅಲ್ಲಿವರೆಗೆ ಮುಟ್ಟಿದೆ. ಆದರೂ ಸಮಾಜ ಸೇವೆ ಮಾಡಬೇಕು ಅನ್ನೋ ಪರಿಕಲ್ಪನೆ ಇಟ್ಕೊಂಡು ಈ ರಾಜಕೀಯಕ್ಕೆ ಬಂದಿದ್ದೀನಿ. ಬೇರೆ ಏನಿಲ್ಲ. ನನ್ನನ್ನು ಕೆಲವರಿಗೆ ನೋಡುವಾಗ ಹೇಳ್ತಾರೆ, ಆರು ತಿಳಿಪಿಜೇರಿ, ಆರು ಒಂದು ಶಕ್ತಿ ನೋಡಿ, ಡೂಪ್ಲಿಕೇಟ್ ನಗು ನಗ್ಗೆ ಗೊತ್ತಿಲ್ಲ. ಮತ್ತು ಏನೋ ಸುಳ್ಳು ಹೇಳಲಿಕ್ಕೆ ಈಗೀಗ ಸ್ವಲ್ಪ ಕಲ್ತದೆ, ಅದು ಬರುವುದಿಲ್ಲ. ಒಮ್ಮೊಮ್ಮೆ ಆಗ್ತದೆ ನನಗೆ, ಸುಳ್ಳು ಹೇಳದಿದ್ದರೆ ಆಗೋದಿಲ್ಲ ಈ ರಾಜಕೀಯದಲ್ಲಿ ಅಂತ. ಅವನಿಗೆ ಸದ್ಯದನ್ನು ಇದ್ದಾಗೆ ಹೇಳಿದರೆ ಅವನಿಗೆ ಕೋಪ ಬರ್ತದೆ. ಏ ಇಜ್ಜಿ ಬರ ಎಂಜ ನಾಪುಣಿ ಇಪೋ ಅಂತ ಹೇಳಿದ್ರೆ ಅವ್ನು ಖುಷಿ ಆಗ್ತದೆ. ಕೆಲವರು ಹೇಳ್ತಾರೆ, ಅಂದು ಇದು ಇಂಚೆನೆ ಪನುಡಿ ಅಂಚೆನೆ ಮಲ್, ನಮ್ಮ ಹೃದಯದಿಂದ ಬರಬೇಕಲ್ಲ, ಹೃದಯದಿಂದ ಎಲ್ಲಿ ಬರ್ತದೆ? ನಾನು ಸ್ಟ್ರಿಕ್ಟ್ ಇಲ್ಲ, ಯಾವುದೂ ಇಲ್ಲ. ನಾನು ಎಲ್ಲರ ಹತ್ರ ಒಂದು ಓಪನ್ ಮೈಂಡೆಡ್. ನನಗೇನು ಯಾರ ಹತ್ರನೂ ಕೋಪ ಇಲ್ಲ, ಯಾರ ಚಾಡಿಯನ್ನು ಕೇಳೋದಿಲ್ಲ, ಏನು ಕೇಳೋದಿಲ್ಲ. ಇದನ್ನು ಯಾಕೆ ನಾನು ಉಲ್ಲೇಖ ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ, ಅಶೋಕ್ ರೈ ಹತ್ರ ಮಾತಾಡಲಿಕ್ಕೆ ನಿಮಗೆ ಪರ್ಮಿಷನ್ ಏನು ಬೇಡ. ನಾವೆಲ್ಲ ಗಟ್ಟಿಯಾದ ಪಕ್ಷವನ್ನು ಕಟ್ಟಬೇಕು, ಅಷ್ಟೇ ನನ್ನ ವಿನಂತಿ. ಗಟ್ಟಿಯಾದ ಪಕ್ಷವನ್ನು ಕಟ್ಟಬೇಕಿದ್ರೆ ಮಾಡೋದು ಏನು? ತಳಮಟ್ಟದಿಂದ ಬರಬೇಕು. ಆ ಬೂತ್ ಮಟ್ಟದಲ್ಲಿ ಏನಿದೆ ನಮ್ಮ ಡಿಫರೆನ್ಸ್, ನಮ್ಮ ನಾಯಕರು ಹೇಳ್ತಾ ಇದ್ರು ಹಿಂದೆ, ಯಾರ ಹತ್ರ ಹೆಚ್ಚು ಬೂತಲ್ಲಿ ಹೆಚ್ಚು ಮಾತಾಡಿದೆ ಯಮುನಾ ಶೆಟ್ಟರು, ಅವರಿಗೆ ಜಾಸ್ತಿ ಅನುದಾನವನ್ನು ಕೊಡಿ ಅಂತ. ಅವರಿಗೂ ಅನುದಾನವನ್ನು ಕೊಡ್ತೀವಿ, ಬಾಕಿ ಅವರಿಗೆ ಕಡಿಮೆ ಇರುವವರಿಗೂ ಕೊಡ್ತೀವಿ. ಅದು ಮಧ್ಯದವರಿಗೆ ಕೊಡೋದಿಲ್ಲ ಅಂತೆಲ್ಲ, ಅವ್ರಿಗೆ ಕೊಡು. ನಿಮ್ಮ ಬೂತಿನಲ್ಲಿರುವಂಥ ನಿಮ್ಮ ಮತವನ್ನು ಬೂತ್ ಮಟ್ಟದಲ್ಲಿ ಹೇಗೆ ಕಟ್ಟಬಹುದು? ಒಂದು ನೀರನ್ನು ಅಳತೆ ಮಾಡಲಿಕ್ಕೆ ಲೀಟರ್ ಇದೆ, ಬೆಲ್ಲ ಸಕ್ಕರೆ ಅಕ್ಕಿ ಎಲ್ಲ ಅಳತೆ ಮಾಡಲಿಕ್ಕೆ ಏನಿದೆ? ಹಾಂ, ಎಂತ ಗೋಣಿಯ ತೂಕ, ಕೆ ಜಿ, ಹಾಂ ಕೆ ಜಿ ಇದೆ, ತೂಕದಲ್ಲಿ ಮಾಡ್ಬೋದು. ಒಬ್ಬ ಎಬಿಲಿಟಿಯನ್ನು ಹೇಗೆ ಚೆಕ್ ಮಾಡೋದು? ಅವ ಹೇಗೆ ಆ ನಾಯಕರಲ್ಲಿ ಹೇಗೆ ಅಂತ ಎಬಿಲಿಟಿಯನ್ನು ಚೆಕ್ ಮಾಡೋದು ಹೇಗೆ? ಇನ್ his performance ಅಲ್ವಾ, ಅವನು ಮಾಡಿದಂಥ ಸಾಧನೆ ಮೇಲೆಗೆ. ಈಗ ಪುತ್ತೂರಿನಲ್ಲಿ ಶಾಸಕನಾಗಿ 2 ವರ್ಷದಲ್ಲಿ ಏನು ಮಾಡದಿದ್ದರೆ ನೀವೇನು ಹೇಳ್ತಾ ಇದ್ರಿ? ಅರ್ಧಲ್ಲ ಪ್ರೀ ಜನ ಇಜ್ಜಿ ಮೇಲೆ ದಾಲಾತಿ ಜತಿ ಆ ಜನ ಬತ್ತೆ ಪಾತೆರ್ನೆ ಪೋಯಿನೆ ಅಂತ ಹೇಳಿ. ಈಗ ನಿಮಗೆ ಯಾರಿಗೂ ಹೇಳಲಿಕ್ಕೆ ಏನು ಸಿಗುವುದಿಲ್ಲ. ಸರ್ಕಾರ 5 ಗ್ಯಾರಂಟಿ ಕೊಟ್ಟಿದೆ, ಬೇಕಾದಷ್ಟು ಅನುದಾನಗಳು ಬಂದಿದೆ. ಯಾರಿಗೆ ಬೇಕಿದ್ರೂ ನಮ್ಮ ಹತ್ರ ಎದುರಿಸುವ ಆಯುಧಗಳು, ಆಯುಧಗಳು ಅಂತ ಹೇಳಿದ್ರೆ ಕತ್ತಿದ್ದೊನ್ನೆ ಅಂತ ಹೇಳಿದಲ್ಲ ನಾನು, ನಮ್ಮ ಹತ್ರ ಎದುರಿಸುವಂಥ ವಿಚಾರಗಳು, ಅನುದಾನದ ಬಗ್ಗೆ ಆಗಲಿ, ಸರ್ಕಾರದ ವಿಚಾರ ಆಗಲಿ, ಬೇರೆ ಯಾವುದೇ ಆಗಲಿ, ಅವರನ್ನು ತಕ್ಕ ಉತ್ತರ ಕೊಟ್ಟು ಎದುರಿಸುವಂಥ ಹೆದರಿಸುವಲ್ಲ, ಎದುರಿಸುವಂಥ ಶಕ್ತಿ ನಮ್ಮ ಹತ್ರ ಇದೆ. ಆದರೆ ನಾವು ಅದನ್ನು ಮುಟ್ಟಿಸುವಲ್ಲಿ ನಾವು ಹಿಂದೆ ಬಿದ್ದಿದ್ದೇವೆ, ತಳಮಟ್ಟಕ್ಕೆ ಮುಟ್ಟಿಸುವಲ್ಲಿ ಹಿಂದೆ ಬಿದ್ದಿದ್ದೇವೆ. ನಾನು ಹೆಚ್ಚೇನು ಮಾತಾಡೋದಿಲ್ಲ. ನೀವೆಲ್ಲ ನಿಮ್ಮಿಂದಾಗಿ ನಾನು ಇವತ್ತು ಶಾಸಕನಾಗಿ ನಿಂತು ಮಾತಾಡುವಂಥ ಯೋಗ್ಯತೆ ನನಗೆ ಬಂದಿದೆ ಅಂತ ಚೆನ್ನಾಗಿ ಗೊತ್ತಿದೆ. ರಾತ್ರಿ ಹಗರು ಕೆಲಸ ಮಾಡಿದವರು ಇದ್ದೀರಿ ನೀವೆಲ್ಲ. ರಾತ್ರಿ ಹಗಲು ಕೆಲವರೆಲ್ಲ, ನಾನು ಒಬ್ಬೊಬ್ಬರ ಹೆಸರನ್ನು ಉಲ್ಲೇಖ ಮಾಡಲಿಕ್ಕೆ ಹೋಗೋದಿಲ್ಲ. ಇವತ್ತು ಇಲ್ಲಿದ್ದಂಥ ಮಹಿಳೆಯರಿರ್ಬೋದು, ಪ್ರಮುಖರು ಇರ್ಬೋದು, ಎಲ್ಲ ಎಲ್ಲ ಪಕ್ಷದ ಕಾರ್ಯಕರ್ತರು ಇರ್ಬೋದು. ರಾತ್ರಿ ಹಗಲು 3 ಗಂಟೆ 4 ಗಂಟೆಗೆ ಒಬ್ಬೊಬ್ಬರಿಗೆ 2 ಗಂಟೆಗೆ ನಾನು ಬೂತಲ್ಲಿದ್ದೇನೆ, early morning 2 o'clock 3 o'clock ಬೂತಲ್ಲಿದ್ದೇನೆ ಅಂತ ಹೇಳಿದ್ದು ಕೂಡ ನಮ್ಮ ಹೃದಯದ ಕೆಲವು ಪುಟದಲ್ಲಿ ಬರೆದಿಟ್ಟಿದ್ದೀವಿ. ಅದನ್ನೆಲ್ಲ ನಮಗೆ ನೆನಪಿದೆ. ನಾವು ಯಾವ ರೀತಿ ನಿಮ್ಮನ್ನು ಋಣವನ್ನು ತೀರಿಸಲಿಕ್ಕೆ ಆಗ್ತದಾ ಇಲ್ವಂತ ನಮಗೆ ಗೊತ್ತಿಲ್ಲ. ಆದರೆ ಪ್ರಾಮಾಣಿಕತನವಾಗಿ ಪುತ್ತೂರಿನ ಅಭಿವೃದ್ಧಿಗೆ ಕೆಲಸವನ್ನು ಮಾಡ್ತಾ ಇದ್ದೇವೆ. ನೀವು ನಮ್ಮ ಹತ್ರ ಮಾತಾಡಬೇಕಿದ್ರೆ ನಮ್ಮ ಹತ್ರ ಬಂದು ಯಾವಾಗಲೂ ಮಾತಾಡಿ. ಬ್ಲಾಕ್ ಅಧ್ಯಕ್ಷರು ಇದ್ದಾರೆ, ಇಲ್ಲ ನಾವು ಕೂತ್ಕೊಂಡು ಯಾವತ್ತೂ ನಮಗೆ ಸಮಯಗಳು ಬೇಕು, ಬ್ಲಾಕ್ ಅಧ್ಯಕ್ಷರ ಮುಖಾಂತರ ಬರ್ಬೋದು. ನನ್ನ ಹತ್ರ ಕೆಲವು ಆಗದೇ ಇರುವಂಥ ವಿಚಾರಗಳಿದ್ದರೆ ನೀವು ಬ್ಲಾಕ್ ಅಧ್ಯಕ್ಷರ ಮುಖಾಂತರ, ಪ್ರಮುಖರ ಮುಖಾಂತರ ಹೇಳುವಂಥ ಕೆಲಸವನ್ನು ಮಾಡ್ಬೋದು. ನಾನು ಯಾರಿಗೂ ಅನ್ಯಾಯವನ್ನು ಬಳಸುವುದೇ ಇಲ್ಲ, ಯಾರು ಹೇಳಿಕೊಟ್ಟದನ್ನು ಕೇಳುವುದೇ ಇಲ್ಲ. ಒಟ್ಟಿಗೆ ನಾವೆಲ್ಲ ಒಂದೇ ತಾಯಿಯ ಮಕ್ಕಳು. ಇವತ್ತು ಕುಟುಂಬ ಸಮ್ಮೇಳನ ಅಂತ ಮಾಡಿದ್ದೀವಿ. ಯಾಕೆ? ನಮ್ಮ ಮನಸ್ಸುಗಳು ಹತ್ತಿರ ಹತ್ತಿರ ಬರಬೇಕು, ಮನಸ್ಸುಗಳು ದೂರ ದೂರ ಹೋಗಬಾರ್ದು. ಯಾವುದೇ ವಿಚಾರಗಳನ್ನು ಮನಸ್ಸಿನಲ್ಲಿ ಇಟ್ಕೊಂಡು ದೂರ ದೂರ ಹೋದರೆ ಆ ದೂರ ದೂರ ಗ್ಯಾಪ್, ಡಿಸ್ಟೆನ್ಸು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಎಲ್ಲ ಬರ್ತದೆ. ಅದಕ್ಕೆ ನಾವು ಇವತ್ತು ಒಂದು ಕಡೆ ಕಾರ್ಯಾಗಾರ, ಒಂದು ಕಡೆ ಕುಟುಂಬ ಸಮ್ಮೇಳನ. ಇದೇ ವೇದಿಕೆಯಲ್ಲಿ ಇನ್ನು ನಮ್ಮವರು ಕುಣಿಲಿಕ್ಕೆ ಇದ್ದಾರೆ, ಹಾಡು ಹೇಳಲಿಕ್ಕೆ ಇದೆ, ದೊಡ್ಡ ದೊಡ್ಡ ಮುಖಂಡರು MS ಮಹಮ್ಮದರನ್ನು ಸೇರಿ ಇವತ್ತು ಯಕ್ಷಗಾನ ಕೂಡ ಇವತ್ತು ಇಲ್ಲಿ ನಡೀಲಿಕ್ಕಿದೆ. ಒಪ್ಪಿಕೊಂಡಿದ್ದಾರೆ. ಮೊನ್ನೆ ಅವ್ರು ಹೇಳಿದ್ರು ಕುಟುಂಬ ಸಮೇತವಾಗಿ ಬರುವಾಗ ನನ್ನ ಹೆಂಡತಿಯನ್ನು ಕೂಡ ಕರ್ಕೊಂಡು ಬರಬೇಕಾ, ಇಲ್ಲಾಂದ್ರೆ ಅವ್ರಿಗೆ ಹೇಳಿದ್ರು ನೀವು ಕರ್ಕೊಂಡು ಬರೋದ್ರೆ ನೀವು ಅಲ್ಲಿಂದ ಬರಲಿಕ್ಕಿಲ್ಲ. ಅವರು ಕೂಡ ಯಾಕೆ ಕುಟುಂಬವನ್ನು ಕರ್ಕೊಂಡು ಬರಬೇಕು? ನಮ್ಮ ಮಕ್ಕಳು ನಾವು ಎಲ್ಲ ಸೇರಬೇಕು. ಈ ಕಾಂಗ್ರೆಸ್ ಸಮಿತಿ ನಾವು ಕುಟುಂಬ ಅಂತ ಹೇಳಿದರೆ ನಮ್ಮ ಶಕ್ತಿಯನ್ನು ತೋರಿಸುವಂಥ ಕೆಲಸ ಯಾರಿಗೂ ಕೂಡ ಬಿಡಬಾರ್ದು. ನಾನು ಒಂದು ಎಕ್ಸಾಂಪಲ್ ಹೇಳ್ತೀನಿ. ಒಂದು ಆಗ ಹೇಳಿದೆ ಇದನ್ನು ನಾನು. ಒಂದು ಸತ್ತವರ ಮನೆಗೆ ಒಬ್ಬರು ಹೋದ್ರಂತೆ, ಒಂದು ಸತ್ತರು ಯಾರೋ ಒಬ್ಬರು ನಮ್ಮ ಕಾರ್ಯಕರ್ತರು ಒಬ್ಬರು ಸತ್ತರು. ಆಗ ಒಬ್ಬರು ಹೋದ್ರು ಅಲ್ಲಿಗೆ. ಹೋಗುವಾಗ ನನಗೆ ಫೋನ್ ಮಾಡಿದರು, ಇರು ನೀವು ಬರಬೇಕು ಅಲ್ಲಿ ನಮ್ಮ ಕಾರ್ಯಕರ್ತರು, ನಾನು ಬ್ಯಾಂಗ್ಳೂರಲ್ಲಿ ಇದ್ದೇನೆ ಬರುವುದಿಲ್ಲ ಅಂತ ಹೇಳಿದೆ. ಅದಕ್ಕೆ ಹೇಳಿದ್ರು, ಏನು ನೀವು ಹೋಗಿ ಬನ್ನಿ ಅಂತ. ಇವ್ರು ಹೋದ್ರಲ್ಲಿ ಹೋಗುವಾಗ MLA ಅವರು ಬತ್ತಿದ್ದಾರೆ, ಒಂದು ನಾಲ್ಕು ಜನ ಹೇಳ್ತಾರೆ MLA ಅವರು ಬತ್ತಿದ್ದಾರೆ, ಅವ್ರಿಗೆ ಗೊತ್ತಿಲ್ಲ. ಅವರಲ್ಲಿ ಹೇಳಿದ್ರು, ಏನಪ್ಪ ಅನ್ಪುಣ ಪಂಡೆ ಯಾರು ಓಡೆ ಬೋಯಿರೋದು ಏನೇ ಗೊತ್ತು, ಓಡ್ ಬರ್ಪುಣಿ ಯಾ ಜನ ಸಾಕಲ್ಲ ಇವನ ವಿಷ ಬೀಜ ಹೇಳಿದ್ದು ನಾನು. ಇದೇ ವಿಚಾರವನ್ನು ಇನ್ನೊಂದು ಪಕ್ಷಕ್ಕೆ, ಪಕ್ಷದ ಹೆಸರು ಇನ್ನೊಂದು ಪಕ್ಷಕ್ಕೆ ಹೋಲಿಕೆ ಮಾಡಿ, ಇನ್ನೊಂದು ಪಕ್ಷಕ್ಕೆ ಹೋಲಿಕೆ ಮಾಡಿ ಅವನು ಹೇಳ್ತಾನೆ, ಆರು ಇಜ್ಜೇರು ಬ್ಯಾಂಗ್ಳೂರು ಪೋತೀರು ಎಂಡ ಪಂತೇರು ಪೂರ ದಿನ ತೂವನ್ಯರ ಇಂಚಿಂಚಿನ ಬೋಡ ಇನ್ನು ಪೂರ ಮಲ್ಪೆರ ಬಂತೇರು ಆರೆಲ್ಲ ಇಂಚಿ ಬಂದಾಗ ಇಂಕ ಲೆತ್ತೊಂದು ಬರ್ಪೋ ತುಕ್ಕಿ ಒಂಜಿ ಫೋನ್ ಕೊರ್ಪೆಂದೇರು ಇರ ಪಾತೆರ್ಲೆ.
ಇವೇನು ಇದ್ದ 2 ಓಟಿತ್ತು, ಆ ಓಟನ್ನು ಕಲ್ಕೊಂಡು ಇವನ ಮರ್ಯಾದೆಯನ್ನು ಕಲ್ಕೊಂಡು ಬಂದ ಅಂತ ಇವನಿಗೆ ಗೊತ್ತಿಲ್ಲ. ತಪ್ಪು ಎಲ್ಲಿ ಮಾಡ್ತಾರಂತ ನೋಡಿ. ತಪ್ಪು, ಈ ತಪ್ಪುಗಳನ್ನು ನಾವು ಮಾಡಬಾರ್ದು. ನಮ್ಮದು ಅಂತ ಬಂದಾಗ ನಮ್ಮ ಹಾಗೆ ಮಾನಿಯಾಗಿರಲಿ, ಪಕ್ಷ ಅಂತ ಹೇಳ್ಕೊಂಡು ಬಿಟ್ಟು ಕೊಡುವಂಥ ಪರಿಸ್ಥಿತಿಯನ್ನೇ ಬಿಡಬಾರ್ದು. ಬೈರಿ ಗಲಾಟೆ ಮಾಡಿ ಅಂತ ನಾನು ಹೇಳುವುದಿಲ್ಲ, ನಮ್ಮ ಪರವಾಗಿ ಮಾತಾಡಿದರೆ ಸಾಕು. ಬೇಡದನ್ನು ಫಾರ್ವರ್ಡ್ ಮಾಡಬೇಡಿ, ಒಳ್ಳೆಯ ಕೆಲಸ ಇದ್ದರೆ ಫಾರ್ವರ್ಡ್ ಮಾಡಿ. ನಮ್ಮವರಿಗೆ ನಮ್ಮ ಬೈಯುವುದನ್ನು ನಿಲ್ಲಿಸಿ. ಸಿದ್ದರಾಮಯ್ಯರಿಗೆ ಏನಾದರೂ ಬೈದರೆ ಓ ಏನು ಹಾಕಿಬಿಟ್ರೆ ಅದಕ್ಕೆ. ಇಷ್ಟು ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡ್ತಾರೆ. ನಾನು ವಕ್ಫಿನ ಬಗ್ಗೆ ಮೊನ್ನೆ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟೆ. ಅದರಲ್ಲಿ ಏನೋ ಒಂದು ಸ್ಟೇಟ್ ನಿಮಗೆಲ್ಲ ಗೊತ್ತಿರ್ಬೋದು. ನನಗೆ ಟೊಪ್ಪಿ ಕೂಡಿಸಿದರು, ಅದು ಹಾಕಿದರು, ಏನೆಲ್ಲ ಮಾಡಿ ಏನೆಲ್ಲ ಮಾಡಿ ಹಾಕಿದರು ಅಲ್ವಾ, ಎಲ್ಲ ನೋಡಿದ್ರಲ್ಲ. ಆಗ ನರೇಂದ್ರ ಮೋದಿಯವರು ಮುಸ್ಲಿಮರಿಗೆ ಕಿಟ್ಟು ಕೊಟ್ಟರು. ಯಾರಾದರೂ ಅವ್ರಿಗೆ ಟೊಪ್ಪಿಟ್ರಾ? ಯಾರಾದರೂ ದೂಷಣೆ ಮಾಡಿದ್ರಾ? ನಮ್ಮ ಪಕ್ಷದವರು ಯಾರಾದರೂ ಹೇಳಿದ್ರಾ? ನಮ್ಮ ಒಳ್ಳೆಯತನವನ್ನು ನಾವು ಪ್ರಶ್ನೆ ಮಾಡಿ ಇನ್ನೊಬ್ಬರಿಗೆ ಹೇಳಲಿಕ್ಕೆ ನಮ್ಮ ಹತ್ರ ಶಕ್ತಿಯೇ ಇಲ್ಲ ಅಂತ, ನಾವು ಅವರನ್ನು ಎದುರಿಸಲಿಕ್ಕೆ ನಮ್ಮ ಹತ್ರ ವಿಚಾರಗಳೇ ಇಲ್ಲ ಅಂತ. ದೇವಸ್ಥಾನದ ಬಗ್ಗೆ ಹೇಳಿದೆ ನಾನು ಮೊನ್ನೆ ಭಾಷಣೆಗೆ ಇವರು ಮಾಡುವಾಗ ಹೇಳಿದರು. ಆ ದೇವಸ್ಥಾನದ ಭಾಷಣ ನಾನು ಎಲ್ಲ ಹೇಗೆ ಮಾಡಿದೆ ಅಂತ ಹೇಳಿದ್ರೆ, 95% ದೇವಸ್ಥಾನಗಳು ಹಿಂದೂ ದೇವಸ್ಥಾನಗಳು ಸರ್ಕಾರಿ ಜಾಗದಲ್ಲಿದೆ. ಕಟ್ಟೆ, ಮಸೀದಿ, ಭಜನಾ ಮಂದಿರ ಎಲ್ಲ ಸರ್ಕಾರಿ ಜಾಗದಲ್ಲಿದೆ. ಮುಸ್ಲಿಮರದು 1% ಸರ್ಕಾರಿ ಜಾಗದಲ್ಲಿದೆ, ಕ್ರೈಸ್ತರದು 0.5%ನಷ್ಟಿದೆ. ಈ 95%, 98% ಏನು ಹಿಂದೂ ದೇವಸ್ಥಾನಗಳು ಸರ್ಕಾರಿ ಜಾಗದಲ್ಲಿದೆ, ಇದನ್ನು ಸಕ್ರಮ ಎಲ್ಲರದ್ದು ಇದನ್ನು ಸಕ್ರಮ ಮಾಡಬೇಕು ಅಂತ ಹೇಳಿದೆ. ಎಲ್ಲ ಧರ್ಮದವರು ಸಕ್ರಮ ಮಾಡಬೇಕು. BJPಯವರು ಹಿಂದುತ್ವದ ಬಗ್ಗೆ ಭಾಷಣ ಮಾಡ್ತಾಯಿದ್ರು, ಏನು ಮಾಡಲಿಲ್ಲ. ನಾವು ಅದನ್ನು ಮಾಡಬೇಕು, ನಾವು ಅದನ್ನು ಮಾಡಿ ತೋರಿಸ್ಬೇಕು ಅಂತ ಹೇಳಿದೆ. ಅವರು ಅದನ್ನು ಅಲ್ಲೇ ಕಟ್ ಮಾಡಿದರು, ಅರ್ಧದಲ್ಲಿ ಕಟ್ ಮಾಡಿದರು. ಅದನ್ನು ಮಾಡಿ ಒಂದು ತಿರುಚಿ ಬಿಟ್ಟರು. ನನಗೆ ಬಾಂಬೆಯಿಂದ ಒಬ್ಬರು ಫೋನ್ ಮಾಡಿದರು, ಇದಾದ ಇಂಚ ಇಂಚ ಹಿಂದೂ ದೇವಸ್ಥಾನ ಪುರ ಹೀಗೆ ಉಂಟು ಅಂತ ಹೇಳಿದರು. ನಾನು ಹೇಳಿದೆ, ಸ್ವಾಮಿ ಯೂಟ್ಯೂಬಲ್ಲಿ ನೋಡಿದರೆ ಪೂರ್ತಿ ನೋಡಿ, ಇವರಿಗೆ ತಿರುಚುವಂಥದ್ದೇ ಕೆಲಸ, ಏನಾದರೂ ತಿರುಚಿ ಅದನ್ನು ಮಾಡಿ ಬಿಡುವಂಥದ್ದು. ನಮ್ಮಲ್ಲಿ ಅದನ್ನು ಸರಿಯಾಗಿ ಹೇಳುವವರು ಇಲ್ಲ ಅಂತ, ಅದು ಸರಿಯಾಗಿ ಸರಿಪಡಿಸಿ ಹೇಳುವವರು ಕೂಡ ಇಲ್ಲ. ಇದು ನಮ್ಮ ದೌರ್ಬಲ್ಯ. ಇದನ್ನು ಅವರು ಬಳಕೆ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಅವರ ಹತ್ರ ಜಾತಿ ಧರ್ಮದ ಒಂದು ವಿಚಾರ ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ಅದನ್ನು ನಾವು ಸರಿಯಾಗಿ ಮನವರಿಕೆ ಮಾಡುವಂಥ ಕೆಲಸವನ್ನು ಮಾಡಿದರೆ ಖಂಡಿತ ನಾವು ಮುಂದಿನ 3 ವರ್ಷದ ಮಧ್ಯೆ ಬರುವಂಥ ಚುನಾವಣೆ ಎದುರಿಸಲಿಕ್ಕೆ ಸಾಧ್ಯ. ತಾವೆಲ್ಲ ಒಂದೇ ತಾಯಿ ಮಕ್ಕಳ ಥರ ಪಕ್ಷಕ್ಕಾಗಿ ಕೆಲಸವನ್ನು ಮಾಡಬೇಕಿದೆ. ನಿಮ್ಮೆಲ್ಲ ಋಣ ನನಗೆ ಇದೆ, ನನ್ನ ಋಣ ನಿಮಗೆ ಏನೇ ಇಲ್ಲ. ಪ್ರತಿ ಇವತ್ತಿಗೆ ಈ ಕಾರ್ಯಾಗಾರ ಮುಗ್ದಿಲ್ಲ. ಪ್ರತಿ ಮುಂದಿನ ಹಂತ ನಿಮ್ಮ ಹತ್ರ ಕೇಳ್ಬೋದು ಕೆಲವು ಕಾರ್ಯಕರ್ತರು, ನಾನೇ ನಿಮಗೆ ಮಾತ್ರ ನಿಖಿಲ್ ಮಾತ್ರ ಪಕ್ಷ ಕೆಲಸ ಮಾಡಿದ, ನಾವೇನು ಕೆಲಸ ಮಾಡಿಲ್ವಾ, ಕಾರ್ಯಕರ್ತರಿಗೆ ಎಲ್ಲಿದೆ ಅಂತ ಕೇಳ್ತಾರೆ. ಏನು ಹೇಳ್ತೀರಿ?
ಮುಂದಿನ ಸಲ BLEಗೆ ಮಾಡ್ತೀವಿ, ಆನಂತರ ಕಾರ್ಯಕರ್ತರಿಗೆ ಮಾಡ್ತೀವಿ. ಯಾಕೆ ಇದನ್ನು ಇವತ್ತು ಮಾಡಿಲ್ಲ ಅಂತ ಹೇಳಿದ್ರೆ, ತುಂಬ ಜನ ಬಂದ ಕೂಡಲೇ ಅದು ಅದರ ಏನು ವಿಚಾರಗಳಿದೆ ಅದನ್ನು ಮುಟ್ಟಿಸಲಿಕ್ಕೆ ಕಷ್ಟ ಆಗ್ತದೆ. ಅದಕ್ಕೆ ಮೇಲ್ಮಟ್ಟದ ಎಲ್ರಿಗೂ ಈಗ ಮಾಡುವ ಕೆಲಸ ತರಬೇತಿಯನ್ನು ಮಾಡಿದ್ವಿ. ಮುಂದಿನ ದಿವಸ ವರ್ಷ ವರ್ಷ ತರಬೇತಿ ಕೊಡುವ ಮುಖಾಂತರ ಇದರಲ್ಲಿ ಆಗಿರುವಂಥ ಪ್ರಯೋಜನಗಳನ್ನು ತಾವು ಪಕ್ಷಕ್ಕೆ ಅರ್ಪಣೆ ಮಾಡಬೇಕು. ಈ ನಮ್ಮ ಮುಂದಿನ ಕೆಲಸಗಳಿಗೆ ನೀವು ಅರ್ಪಣೆ ಮಾಡಬೇಕು. ನೀವೆಲ್ಲ ಪಕ್ಷದ ಬೆನ್ನೆಲುಬಾಗಿ ಕೆಲಸ ಮಾಡಬೇಕು ಅಂತ ನಿಮ್ಮ ಹತ್ರ ಹೇಳಿ ನಿಮಗೆಲ್ಲ ತಲೆ ತಗ್ಗಿಸಿ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.